ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂಗಳ ಮೇಲೆ ನಿರಂತರ ನಡೆಯುತ್ತಿರುವ ದೌರ್ಜನ್ಯ ಖಂಡಿಸಿ ಬಳ್ಳಾರಿಯ ರಾಯಲ್ ವೃತ್ತದಲ್ಲಿ ವಿವಿಧ ಸಂಘಟನೆಗಳು ಬೃಹತ್ ಪ್ರತಿಭಟನೆ ಮಾಡಿದರು.
ಬಾಂಗ್ಲಾದೇಶ ಸರ್ಕಾರಕ್ಕೆ, ಬಾಂಗ್ಲಾದೇಶ ಸರ್ಕಾರಕ್ಕೆ, ಬಾಂಗ್ಲಾದೇಶ ಸರ್ಕಾರಕ್ಕೆ, ಬಾಂಗ್ಲಾದೇಶ ಸರ್ಕಾರಕ್ಕೆ, ಬಾಂಗ್ಲಾದೇಶ ಸರ್ಕಾರಕ್ಕೆ.
ಮಾಜಿ ಶಾಸಕರು ಜಿ ಸೋಮಶೇಖರ್ ರೆಡ್ಡಿ ಮಾತನಾಡಿ, ನಾವೆಲ್ಲ ಹಿಂದೂಗಳು ಒಂದಾಗಿ ಬಾಂಗ್ಲಾದೇಶದಲ್ಲಿ ಇರುವ ನಮ್ಮ ಬಂಧುಗಳಿಗೆ ನಾವು ಭರವಸೆ ನೀಡೋಣ. ನಾವು ಇರುವವರೆಗೂ ಅಲ್ಲಿಯ ಹಿಂದೂಗಳಿಗೆ ಏನಾಗಲು ನಾವು ಬಿಡುವುದಿಲ್ಲ ಎಂಬ ಸಂದೇಶವನ್ನ ನಾವು ಕಳಿಸೋಣ ಎಂದರು. ನಂತರ ಬಿಜೆಪಿ ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್ ಮೋಕಾ ಮಾತನಾಡಿ, ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಹಲವಾರು ರೀತಿಯಲ್ಲಿ ಕಿರುಕುಳ ನೀಡುತ್ತಿದ್ದಾರೆ. ಇದನ್ನ ಖಂಡಿಸಿ ನಾವು ಪ್ರತಿಭಟನೆ ಮಾಡುತ್ತಿದ್ದೇವೆ. ಕೃಷ್ಣದಾಸ್ ಸ್ವಾಮೀಜಿಯವರನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕು. ಬಾಂಗ್ಲಾದೇಶದಲ್ಲಿ ಯೂನಿಸ್ ಅವರ ಸರ್ಕಾರ ಅತ್ಯಂತ ಹೀನವಾಗಿದೆ. ಅಲ್ಲಿ ಹಿಂದೂಗಳ ನಿರಂತರ ದೌರ್ಜನ್ಯ ಮತ್ತು ಅತ್ಯಾಚಾರ ನಡೆಯುತ್ತಿದೆ. ಇದು ಸರಿಯಲ್ಲ ಎಂದರು. ಭಾರತದಲ್ಲಿ ಕೆಲವು ಪುಂಡರು ಇದ್ದಾರೆ. ಅವರು ಹೇಳುತ್ತಾರೆ, ನಮಗೆ ಹದಿನೈದು ನಿಮಿಷಗಳನ್ನು ಕೊಡಿ, ನಮ್ಮ ತಾಕತ್ತು ತೋರಿಸುತ್ತೇವೆ ಎನ್ನುತ್ತಾರೆ. ಆದರೆ ಅವರಿಗೆ ಗೊತ್ತಿಲ್ಲ, ನಮಗೆ ಕೇವಲ ಹದಿನೈದು ಸೆಕೆಂಡ್ ಕೊಡಲಿ, ಹಿಂದೂಗಳು ಏನು ಎಂಬುದನ್ನ ನಾವು ತೋರಿಸುತ್ತೇವೆ ಎಂದರು.
ಈ ಕಲಿಯುಗದಲ್ಲಿ ಒಳ್ಳೆಯ ಪ್ರಾರ್ಥನೆ ಅಂದ್ರೆ ಹರಿಕೀರ್ತನೆ. ಹರಿಕೀರ್ತನೆಯಿಂದ ಇಡೀ ವಿಶ್ವವೇ ಸಂಪೂರ್ಣವಾಗಿ ಶುದ್ಧವಾಗತ್ತೆ. ಅದಕ್ಕೋಸ್ಕರ ಎಲ್ಲರೂ ಕೈ ಮೇಲೆ ಎತ್ತಿ, ಎರಡು ಕೈ ಮೇಲೆ ಎತ್ತಿ ಧೈರ್ಯದಿಂದ ಭಗವಂತನ ನಾಮಸ್ಮರಣೆಯನ್ನ ಮಾಡಿ. ನಾನು ಹೇಳಿದಾಗ ಹೇಳಿ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ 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 ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ ಹರೇ. ನಾನು ಹೇಳ್ದಾಗ ಹೇಳಿ, ಬೇರೆ ಸೇರಿಸ್ಬೇಡಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ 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 ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ ಹರೇ.